ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ಪ್ರೀತಿಯ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಕಥೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ ಇಪ್ಪತ್ನಾಲ್ಕು. ವಸಿಷ್ಠನ ಹೋಟೆಲ್ ಊಟದಲ್ಲಿ ವಿಷ ಬೆರೆಸಿದ್ದರು ಯಾರೋ. ಆದರೆ ಅದರ ಆಪಾದನೆ ಮೈಥಿಲಿಯ ಮೇಲೆ ಬಂದಿತ್ತು. ಜೊತೆಗೆ ವಸುಂಧರಾ ಅವರನ್ನ ಕೂಡ ಹಾಸ್ಪಿಟಲ್ಗೆ ಅಡ್ಮಿಟಲ್ ಮಾಡಲಾಗಿತ್ತು. ಎಲ್ಲ ಸುದ್ದಿ ನ್ಯೂಸ್ನಲ್ಲಿ ಪ್ರಸಾರ ಆದಾಗ ಮೈಥಿಲಿಯ ಅರೆಸ್ಟ್ ಮಾಡಿದ್ದ ಪೊಲೀಸರು ಅವಳ ಮೇಲೆ ಕೈ ಮಾಡಿದ್ದರು. ವಿಷಯ ತಿಳಿದು ಓಡಿ ಬಂದಿದ್ದ ವಸಿಷ್ಠ, ಇನ್ಸ್ಪೆಕ್ಟರ್ ಎಂದು ಅರಚುತ್ತಲೇ ಬಂದವನ ನೋಡಿ ಉಗುಳು ನುಂಗಿದರು ಅಲ್ಲಿನ ಇನ್ಸ್ಪೆಕ್ಟರ್. ಯಾರನ್ನ ಕೇಳಿ ಅವಳನ್ನ ಅರೆಸ್ಟ್ ಮಾಡಿದ್ರಿ ಎಂದು ಅವರೆದುರು ನಿಂತವರ ನೋಡಿ ನಡುಗಿದರು ಪೊಲೀಸ್. ಅವಳಿಂದ ಹತ್ತಾರು ಜನಕ್ಕೆ ತೊಂದರೆ ಆಗಿದೆ. ಅದಲ್ಲದೆ ನಿಮ್ಮ ಅಜ್ಜಿಯ ಜೀವ ಅಪಾಯದಲ್ಲಿದೆ. ಇದರಿಂದ ನಾವೇ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಕೊಂಡು ಅರೆಸ್ಟ್ ಮಾಡಿದ್ವಿ ಎಂದು ಭಯವಾದರೂ ತೋರಿಸಿಕೊಳ್ಳದೆ ನುಡಿದರು. ಹೋ ಹೌದಾ, ಹಾಗೆ ನೂರಾರು ಜನರ ಹೊಟ್ಟೆ ಮೇಲೆ ಹೊಡೆಯೋ ರಾಜಕಾರಣಿಗಳ ಮೇಲೂ ಸಹ ನೀವೇ ಕ್ರಮ ತಗೊಳ್ಬೋದು ಅಲ್ವಾ ಎಂದಾಗ ಮೌನವಾದರು ಎಲ್ಲ. ಹೇಳ್ರಿ, ನಾನು ಕೊಟ್ಟಿದ್ನ ಕಂಪ್ಲೇಂಟ್? ಅವಳ ಮೇಲೆ ಆಪಾದನೆ ಇದೆ ಅಷ್ಟೆ, ಆದರೆ ಅವಳೇನು ಅಪರಾಧಿಯಲ್ಲ, ಅದು ಪ್ರೂವ್ ಕೂಡ ಆಗಿಲ್ಲ ಎಂದವ ಮೈಥಿಲಿಗಾಗಿ ಕಣ್ಣಾಡಿಸಿದ. ಅವಳೆಲ್ಲೂ ಕಾಣದೆ ಹೋದಾಗ ಎಲ್ರಿ ಅವಳು, ಬಿಡ್ತೀರಾ ಇಲ್ಲ ನನ್ನ ವೇದಲ್ಲಿ ಹೇಳಬೇಕಾ ಎಂದು ಕೋಪದಿ ನುಡಿದಾಗ, ಅದು ಎಫ್ ಐ ಆರ್ ಹಾಕಿ ಆಗಿದೆ ಸರ್ ಎಂದು ಬಿಟ್ಟು ಬಿಟ್ಟು ನುಡಿದರು. ಹೋ, ಅದು ಬೇರೆ ಮಾಡಿದಿರೋ, ಮೊದಲು ಅವಳನ್ನು ಬಿಡಿ, ನಮ್ಮ ಲಾಯರ್ ಬಳಿ ಮಾತಾಡುವಂತ್ರಿ ಎಂದಾಗ ಕಾನ್ಸ್ಟೇಬಲ್ ಕಡೆ ತಿರುಗಿ ಏನನ್ನೋ ಸನ್ನೆ ಮಾಡಿದ ಇನ್ಸ್ಪೆಕ್ಟರ್. ಅವನು ಸೈಡ್ಗೆ ಹೋಗಿ ಯಾರಿಗೋ ಫೋನ್ ಮಾಡಿದ. ಕುತ್ಕೊಳ್ಳಿ ಸರ್, ಬಿಡ್ತೀವಿ, ರಾಯ ಲಾಯರ್ ಕೂಡ ಬರಲಿ ಎಂದಾಗ ಅವಳ ನೋಡದೆ ಸಮಾಧಾನ ಇರದೆ ಹೋದರೂ ಸುಮ್ಮನೆ ಕುಳಿತ. ಅಷ್ಟರಲ್ಲಿ ಅವನ ಲಾಯರ್ ಬೇಲ್ ಜೊತೆ ಬಂದರೆ ಕಾನ್ಸ್ಟೇಬಲ್ ಸಹ ಬಂದು ಏನೋ ಸಿಗ್ನಲ್ ಕೊಟ್ಟ. ರೀ ಕಾನ್ಸ್ಟೇಬಲ್, ಅವರನ್ನು ಬಿಡಿ ಎಂದು ಲೇಡೀಸ್ ಕಾನ್ಸ್ಟೇಬಲ್ಗೆ ಹೇಳಿದಾಗ ಅವಳಿದ್ದ ಸೆಲ್ ತೆಗೆದರು. ಸೆಲ್ ತೆಗೆದ ಹತ್ತು ನಿಮಿಷಕ್ಕೆ ಕುಂಟುತ್ತಾ ಬಂದಳು ಮೈಥಿಲಿ. ಮುಖದ ಮೇಲೆ ಬೆರಳಚ್ಚು ಕಾಣುತ್ತಿದ್ದವು. ಕೈ ಮೇಲೂ ಲಾಠಿ ಏಟುಗಳ ಗುರುತುಗಳಿದ್ದವು. ಅಪರೂಪಕ್ಕೆ ಸೀರೆ ಉಟ್ಟಿದ್ದವಳ ಬೆಳಗ್ಗೆಯೇ ಹೊಗಳಿದ್ದ ವಸಿಷ್ಠನ ಮನ ಈಗಿನ ಅವಳ ಸ್ಥಿತಿ ನೋಡಿ ಮರುಕಪಟ್ಟಿತ್ತು. ಕುಂಟುತ್ತಲೇ ಅವನ ಬಳಿ ಬಂದವಳು, ಈ ತರಹದ ಬಹುಮಾನ ಕೊಟ್ಟಿದ್ದಕ್ಕೆ ತುಂಬ thanks sir, ಆದರೆ ಉಣ್ಣುವ ತುತ್ತಿಗೆ ವಿಷ ಹಾಕುವಷ್ಟು ಹೀನ ಸಂಸ್ಕೃತಿ ನನಗಿಲ್ಲ ಎಂದು ಕೈ ಮುಗಿದು ಕಣ್ತುಂಬಿಕೊಂಡಳು. ಅವಳ ಮಾತುಗಳ ಬಗ್ಗೆ ಗಮನ ಕೊಡಲಿಲ್ಲ ಅವನು. ಆದರೆ ಕೈ ಮುಗಿದಾಗ ಅವಳ ಕೈ ಮೇಲೆ ಮೂಡಿದ್ದ ಗಾಯಗಳ ನೋಡುತ್ತಿದ್ದ. ಅವಳು ತನ್ನ ಕೆಲಸ ಮುಗಿಯಿತೆಂದು ಹೊರಟಾಗ ಮೈಥಿಲಿ, ಒಂದು ನಿಮಿಷ ಎಂದವನ ಕರೆಗೂ ಕಿವಿಗೊಡದೆ ಹೋಗುತ್ತಿದ್ದಳು. ಅವಳಿಂದ ನಡೆದು ಅವಳ ಕರೆ ತಂದವ, ಹೇಳು, ಯಾರು ನಿನ್ನ ಮೇಲೆ ಕೈ ಮಾಡಿದ್ದು ಎಂದು ಕೇಳಿದ ಹಲ್ಲು ಕಚ್ಚಿ.
ನೀವೇ ಅಲ್ವಾ ಸರ್ ಮೊದಲು ಶುರು ಮಾಡಿದ್ದು? ಸಿಕ್ಕ ಸಿಕ್ಕಲ್ಲಿ ಸಿಕ್ಕ ಸಿಕ್ಕವರ ಎದುರು ಏನೇನೋ ಹೇಳಿ ಹೊಡೆಯೋದು ನೀವೇ ಅಲ್ವಾ? ಅಂಥದ್ರಲ್ಲಿ ವಿಡಿಯೋ ನೋಡಿ ಅವರು ಕೈ ಮಾಡಿದ್ದಾರೆ ಬಿಡಿ ಈಗ ಎಂದವಳು ಹೊರಟಾಗ ಮತ್ತೊಮ್ಮೆ ತಡೆದವ, ನಾನು ಕಂಪ್ಲೇಂಟ್ ಕೊಟ್ಟಿಲ್ಲ ಮೈಥಿಲಿ, ಒಂದು ನಿಮಿಷ ಇರು, ಎಲ್ಲ ಚುಪ್ತಾ ಮಾಡ್ಕೊಂಡು ಹೋಗೋಣ ಎಂದವ ಅವರ ಮುಂದೆಯೇ ಕಾಲ ಮೇಲೆ ಕಾಲು ಹಾಕಿ ಕುಳಿತು ಒಂದು ಎರಡು ಮೂರು ನಾಲ್ಕು ಹನ್ನೆರಡು ಎಂದು ಎಣಿಸಿದ ವಸಿಷ್ಠ. ಹೆಂಡ್ತಿ, ಹನ್ನೆರಡು ಇಂಟು ನಾಲ್ಕು ಎಷ್ಟು ಎಂದು ಕೇಳಲು ಅವನ ಪ್ರಶ್ನೆ ಅರ್ಥವಾಗದಿದ್ದರೂ ಕಷ್ಟದಿ ನಲವತ್ತೆಂಟು ಎಂದವಳು ನಿಲ್ಲಲಾಗದೆ ವಾಲಿದಾಗ, ನೀನ್ ಕೂರು, ಯಾಕೆ ನಿಂತಿದೀಯಾ ಎಂದವ ಅವಳ ಕೂರಿಸಿ, ಯಾರನ್ನ ಕೇಳಿ ಅವಳ ಮೇಲೆ ಕೈ ಮಾಡಿದ್ರೋ ಎಂದು ಪೊಲೀಸರ ಎದುರು ಉಗ್ರನಾಗಿ ನಿಂತಿದ್ದ ವಸಿಷ್ಠ, ನಿಮ್ಮ ಬೆಲ್ಟ್ ಕ್ಯಾಪ್ ರಿಮೂವ್ ಮಾಡಿ ಎಂದು ಗುಟುರು ಹಾಕಿದ್ದ. ಸರ್, ಏನು ಮಾಡೋಕೆ ಹೊರಟಿದ್ದೀರಾ, ಈಗಾಗಿರೋದೇ ಸಾಕು ಎಂದು ಅವನನ್ನು ತಡೆಯುವ ಪ್ರಯತ್ನ ಮಾಡಿದಳು ಮೈಥಿಲಿ. ನಾನೇನು ಮಾಡ್ತಿದ್ದೀನಿ ಅಂತ ನನ್ನ ಎದುರು ಇರೋರಿಗೆ ಗೊತ್ತಾದರೆ ಸಾಕು ಅಲ್ವಾ ಎಂದು ವ್ಯಂಗ್ಯವಾಗಿ ಹೇಳಿದಾಗ ಉಗುಳು ನುಂಗಿದರು ಅವರು. ಹೇಳಿ, ಅವಳಿನ್ನೂ ಅಪರಾಧಿ ಅಂತ ಪ್ರೂವ್ ಆಗಿಲ್ಲ ಅಲ್ವಾ ಎಂದಾಗ ಯಾರಲ್ಲೂ ಮಾತಿಲ್ಲ. ನಿಮ್ಮನ್ನೇ ಕೇಳ್ತಾ ಇರೋದು ಎಂದು ಅವನು ಮತ್ತಷ್ಟು ಕೋಪ ಮಾಡಿಕೊಂಡಾಗ, ಸರ್ ಅದು ಅದು ನಿಮ್ಮ ಕಸ್ಟಮರ್ ಫ್ಯಾಮಿಲಿಯಲ್ಲಿ ಒಬ್ಬರು ಫೋನ್ ಮಾಡಿ ಹೇಳಿ ಈ ವಿಡಿಯೋ ಕಳಿಸಿದ್ರು ಎಂದವ ಅವಳು ಅಡುಗೆ ಮಾಡುವ ವಿಡಿಯೋ ತೋರಿಸಿದ. ಹೋ ಹಾಗೆ, ಸರಿ, ನನಗೆ ಅವರ ನಂಬರ್ ಕೊಡಿ ಎಂದು ಅವರಿಂದ ನಂಬರ್ ಪಡೆದು ಇನ್ನೇನು ಅವರತ್ತ ಕೈ ಮಾಡಬೇಕು. ಸರ್, ಪೊಲೀಸವರ ಕೆಲಸ ಮಾಡಿದ್ದಾರೆ, ಅವರ ಮೇಲೆ ಕೈ ಮಾಡೋದು ಬೇಡ ಎಂದು ತಡೆದಳು ಮೈಥಿಲಿ. ಮತ್ತೆ ಇದೊಂದು ವಿಡಿಯೋಯಿಂದಾನೇ ನೀನೇ ವಿಷ ಹಾಕಿದೀಯಾ ಅಂತ ಹೇಗೆ ಹೇಳಿದರು ಇವರು ಎಂದು ಕೇಳಿದವನಿಗೆ ವ್ಯಂಗ್ಯ ನಗೆ ನಕ್ಕು, ತಾವು ಅದನ್ನೇ ಅಲ್ವಾ ಸರ್ ಮಾಡಿದ್ದು? ಆಸ್ಪತ್ರೆಯಲ್ಲಿ ಇದೇ ವಿಷಯಕ್ಕೆ ನೂರಾರು ಜನರ ಮುಂದೆ ಕೈ ಮಾಡಿದ್ದು ನೀವೇ ಅಲ್ವಾ? ನಿಮಗೊಂದು ನ್ಯಾಯ, ಅವರಿಗೊಂದು ನ್ಯಾಯನ? ಅಷ್ಟಕ್ಕೂ ಅವರಿಗೆ ಅಧಿಕಾರ ಇದೆ, ನಿಮಗೆ ಯಾವ ಅಧಿಕಾರ ಇತ್ತು ನನ್ನ ಮೇಲೆ ಕೈ ಮಾಡೋಕೆ ಎಂದಾಗ ಮಾತನಾಡದಾದ ವಸಿಷ್ಠ. ಈ ವಿಷಯ ಇಲ್ಲಿಗೆ ಬಿಡಿ, ಬನ್ನಿ ಮೊದಲು ವಸುಂಧರಾ ಮೇಡಮ್ ಅವರನ್ನು ನೋಡಬೇಕು ನಾನು ಎಂದವಳು ಕುಂಟುತ್ತಾ ನಡೆದಾಗ ಮತ್ತೊಮ್ಮೆ ಅವರಿಗೆ ಎಚ್ಚರಿಸಿ ಅವಳನ್ನು ಹಿಂಬಾಲಿಸಿದ. ಮೆಲ್ಲಗೆ ಬಂದವಳ ಮುಂದೆ ಪೂರ್ತಿ ಮಾಧ್ಯಮದ ದಂಡೇ ಇತ್ತು. ಅವರನ್ನು ನೋಡಿ ಪೂರ್ತಿ ಕುಸಿದು ಹೋದಳು. ಅವಳ ಹಿಂದೆ ಬಂದವನಿಗೂ ಅವಳ ಸ್ಥಿತಿಯ ಅರಿವಾಗಿತ್ತು. ಬೇಗ ಬೇಗ ಬಂದವನೇ, ನೋಡಿ ಇದು ನನ್ನ ಪರ್ಸನಲ್ ವಿಷಯ, ಇದರಲ್ಲಿ ನನ್ನ ಪಿ ಎ ಮೈಥಿಲಿ ತಪ್ಪಿಲ್ಲ, ಅವಳು ಅಡುಗೆ ಮಾಡಿದ್ದು ಅಷ್ಟೇ. ಆದರೆ ಅಡುಗೆ ಮನೆಗೆ ಆ ಡಬ್ಬಿ ತಂದವರು ಯಾರು ಅನ್ನೋದನ್ನು ನಾನು ಅತಿ ಶೀಘ್ರದಲ್ಲಿ ಸಾಕ್ಷಿ ಸಮೇತ ನಿಮ್ಮೆದುರು ಇಡ್ತೀನಿ. ಇದೇ ಕಾರಣ ಇಟ್ಕೊಂಡು ನನ್ನ ಫ್ಯಾಮಿಲಿಗೆ ಆಗಲಿ ಇವಳ ಫ್ಯಾಮಿಲಿಗೆ ಆಗಲಿ ತೊಂದರೆ ಕೊಡಬೇಡಿ. ಪ್ರೂವ್ ಮಾಡಿದಾಗ ನಾನೇ ಪ್ರೆಸ್ ಮೀಟ್ ಅರೇಂಜ್ ಮಾಡ್ತೀನಿ ಎಂದವ ಅವಳ ಕೈ ಹಿಡಿದು ನಡೆದ. ಅವನಿಂದ ಕೈ ಬಿಡಿಸಿಕೊಂಡು, ಸರ್ ನಾನು ಆಟೋದಲ್ಲಿ ಬರ್ತೀನಿ, ನೀವು ಹೋಗಿರಿ ಎಂದು ಆಟೋ ಒಂದಕ್ಕೆ ಕೈ ಅಡ್ಡ ಹಾಕುವವಳ ಕೈ ಹಿಡಿದು ಕಾರಲ್ಲಿ ಕೂರಿಸಿ, ಏನು ಬೇಡ, ನಾವು ಬೇಗ ಹೋಗಬೇಕು ಎಂದವ ತನ್ನ ಕಾರ್ ಮೂವ್ ಮಾಡಿದ್ದ. ಮತ್ತೆ ಅವರಿಬ್ಬರ ಮಧ್ಯೆ ಮಾತಿಲ್ಲ.
ಅವರ ಹೊತ್ತ ಕಾರ್ ಗೌರ್ಮೆಂಟ್ ಹಾಸ್ಪಿಟಲ್ ಎದುರು ನಿಂತಾಗ ಪ್ರಶ್ನಾರ್ಥಕವಾಗಿ ಅವನ ಕಡೆಗೆ ನೋಡಲು, ಅದು ಅದು ನಿಮ್ಮಪ್ಪ ಎಂದು ತಡವರಿಸಿದ. ಅಪ್ಪ, ಅಪ್ಪನಿಗೆ ಏನಾಯಿತು ಎಂದು ಭಯದಿಂದ ಕೇಳಿದವಳ ಕಣ್ತುಂಬಿದ್ದು ನೋಡಿದವ, ಅದು ಏನೂ ಆಗಿಲ್ಲ, ನಿನ್ನ ಅರೆಸ್ಟ್ ಮಾಡಿದ ವಿಷಯ ತಿಳಿದು ಮೈಲ್ಡ್ ಹಾರ್ಟ್ ಅಟ್ಯಾಕ್ ಆಗಿದೆ ಎಂದಾಗ ತನ್ನ ಕಣ್ಣಿಂದ ಜಾರಿದ ನೀರನ್ನು ಒರೆಸಿಕೊಂಡು, ಈಗ ಸಮಾಧಾನ ಆಗಿರಬೇಕಲ್ವ ನಿಮಗೆ, ಪ್ಲೀಸ್ ನನ್ನನ್ನು ನನ್ನ ಪಾಡಿಗೆ ಬಿಟ್ಟು ಬಿಡಿ ಎಂದು ಕಾರಿಳಿದು ನಡೆದಳು. ಅವಳು ಹೋದ ನಂತರ ಭಾರವಾದ ನಿಟ್ಟುಸಿರು ಬಿಟ್ಟು ಅವನು ತನ್ನ ಅಜ್ಜಿಯ ನೋಡಲು ನಡೆದ. ನನ್ನ ಯಾವ ತಪ್ಪಿಗೆ ಈ ಶಿಕ್ಷೆ, ಯಾರಿಗೆ ಮಾಡಿದ ಮೋಸದ ಪ್ರತಿಫಲ ಎಂದು ನೆನೆಯುತ್ತಾ ಬಂದವಳಿಗೆ ಆಪರೇಷನ್ ಥಿಯೇಟರ್ ಎದುರು ಕುಳಿತಿದ್ದ ತನ್ನ ದೊಡ್ಡಪ್ಪನ ಮುಖ ನೋಡಿಯೇ ಭಯವಾಗಿತ್ತು. ಮುಂದಿನ ಹೆಜ್ಜೆ ಕಿತ್ತಿಡಲು ಯೋಚಿಸುತ್ತಾ ನಿಂತು ಬಿಟ್ಟಳು. ಆಗಿರೋದೆಲ್ಲ ನಿಮಿಷಗಳಲ್ಲಿ ಎಲ್ಲರ ತಲುಪಿರುವಾಗ ತನ್ನ ಬಗ್ಗೆ ಅವರು ತಪ್ಪು ತಿಳಿದಿದ್ದಾರೆ ಎಂದು ಅರಿತವಳು ಮತ್ತೇನೂ ಹೇಳದೆ ಅವರು ನೀಡುವ ಏಟಿಗೆ ಮೈ ಒಡ್ಡಲು ತಯಾರಾಗಿ ಬಂದಳು. ಒಮ್ಮೆ ಅಪ್ಪನನ್ನ ನೋಡಿದ್ದರೆ ಸಾಕಿತ್ತು ಅವಳಿಗೆ. ಬಂದ್ಲು ನೋಡಿ ಎಂದು ನಿರುಪಮ ಮಾತಿಗೆ ತಲೆ ಎತ್ತಿ ನೋಡಿದ ಜನಾರ್ದನ್ ಅವರ ಕಣ್ಣುಗಳು ಕೆಂಪೇರಿದ್ದವು. ದೊಡ್ಡಪ್ಪ, ನಡೆದುದರಲ್ಲಿ ನನ್ನ ತಪ್ಪೇನೂ ಇಲ್ಲ ದೊಡ್ಡಪ್ಪ, ಪ್ಲೀಸ್ ಒಂದೇ ಒಂದು ಬಾರಿ ಅಪ್ಪನ ನೋಡಲು ಅವಕಾಶ ಕೊಡಿ ದೊಡ್ಡಪ್ಪ. ಅವರ ಸ್ಥಿತಿ ಹೇಗಿದೆ ನೋಡ್ತೀನಿ, ಆಮೇಲೆ ಬೇಕಿದ್ರೆ ಎಷ್ಟಾದರೂ ಹೊಡಿರಿ ದೊಡ್ಡಪ್ಪ, ನನ್ನಿಂದಾನೇ ನಿಮಗೆಲ್ಲ ದಿನ ನೋವು ಅಲ್ವಾ ದೊಡ್ಡಪ್ಪ ಎಂದು ಬಡಬಡಿಸುತ್ತಿದ್ದವಳ ಬಾಚಿ ತಬ್ಬಿದ ಅವರು, ಇಲ್ಲ ಕಣೆ, ನೀನಲ್ಲ ಈ ಸ್ಥಿತಿಗೆ ಕಾರಣ, ನಿನ್ನ ಹಣೆ ಬರಹ ಬರೆದ ದೇವರು ಕಾರಣ. ನೀನೆಲ್ಲೇ ಇದ್ರೂ ನಿನ್ನ ಹುಡುಕಿಕೊಂಡೇ ಬರುತ್ತಾವಲ್ಲೇ ಕಷ್ಟಗಳು. ಅದ್ಯಾವ ಗಳಿಗೆಯಲ್ಲಿ ಸೀತಾಮಾತೆಯ ಹೆಸರಿಟ್ಟೆವೋ ನಿನಗೆ, ಭೂಮಿಯೇ ಬಾಯಿ ತೆಗೆದು ನಿನ್ನ ನುಂಗುವವರೆಗೂ ನೆಮ್ಮದಿ ಇಲ್ಲವೇನೋ ನಿನಗೆ ಎಂದು ಅತ್ತರು. ಅವರ ಮಾತುಗಳ ಕೇಳಿ ಮತ್ತಷ್ಟು ದುಃಖ ಉಕ್ಕಿ ಬಂದಿತ್ತು ಅವಳಿಗೆ. ಆದರೆ ಅವರೆಲ್ಲರೂ ತನ್ನ ನಂಬಿದ್ದು ದೊಡ್ಡ ಪವಾಡ. ದೊಡ್ಡಪ್ಪ, ಅಪ್ಪನ ನೋಡಿ ಬರ್ತೀನಿ ಎಂದವಳ ಕೋರಿಕೆಗೆ ಮಣಿದು, ಆಪರೇಷನ್ ನಡೀತಿದೆ ಕಣೋ, ಆಮೇಲೆ ನೋಡುವೆಯಂತೆ ಎಂದಾಗ ತಲೆ ತಗ್ಗಿಸಿ ಕುಳಿತು ಬಿಟ್ಟಳು. ಅಪ್ಪ ಎಲ್ಲರೂ ದೂರುವಾಗ ನನ್ನ ಮಗಳು ಸಿಂಡ್ರೆಲ್ಲಾ ಎಂದಿದ್ದ ಅಪ್ಪ, ಎಲ್ಲರೂ ಅನಿಷ್ಟ ಎಂದಾಗ ಅವಳನ್ನು ದೇವತೆ ಎಂದಿದ್ದ ಅಪ್ಪ, ಅವಳನ್ನು ಕಾಪಾಡಲು ಹೋಗಿ ತಮ್ಮ ಜೀವವನ್ನೇ ಹಾಸಿಗೆಯ ಮೇಲೆ ಮೀಸಲಿಟ್ಟ ಅಪ್ಪ, ಅವರನ್ನು ನೋಡುವ ತವಕದಲ್ಲಿ ಅವರ ಜೀವಕ್ಕಾಗಿ ಹರಕೆ ಹೊತ್ತು ಕುಳಿತು ಬಿಟ್ಟಳು ಮೈಥಿಲಿ. ಇತ್ತ ತನ್ನಜ್ಜಿಯ ನೋಡಲು ಬಂದ ವಸಿಷ್ಠನ ಕಣ್ಣುಗಳು ತುಂಬಿದ್ದವು. ಯಾರನ್ನೂ ಅಷ್ಟಾಗಿ ಹಚ್ಚಿಕೊಳ್ಳದವನಿಗೆ ಅವನ ಅಜ್ಜಿ ಎಂದರೆ ಪ್ರಾಣ. ಇದು ಎರಡನೇ ಬಾರಿ ಅವರ ಜೀವಕ್ಕೆ ತೊಂದರೆ ಆಗಿರುವುದು, ಅದೂ ಕೂಡ ತನ್ನಿಂದಲೇ ಎಂಬ ನೋವು ಅವನನ್ನು ಹಿಂಡುತ್ತಿತ್ತು. ಡಾಕ್ಟರ್ ವಸು ಎಂದು ಕೇಳಿದ ಆಗಷ್ಟೇ ಆಪರೇಷನ್ ಥಿಯೇಟರಿಂದ ಹೊರಬಂದವರಲ್ಲಿ, ಅವರಿಗೆ ವಯಸ್ಸಾಗಿದೆ ಅಲ್ವಾ, ಇಮ್ಯುನಿಟಿ ಪವರ್ ಕಮ್ಮಿ ಇದೆ, ಆ ಕೆಮಿಕಲ್ ಡೇಂಜರಸ್ ಅಷ್ಟೇ, ಆದರೆ ಜೀವಕ್ಕೆ ಅಪಾಯ ಇಲ್ಲ. ಅವರೆಲ್ಲ ಯೂತ್ ಆಗಿರೋದ್ರಿಂದ ಬೇಗ ಗುಣ ಆದರು. ಬಟ್ ಅಜ್ಜಿಯವರು ಹುಷಾರಾಗೋಕ್ಕೆ ಸಮಯ ಬೇಕು, ಆದರೆ ಖಂಡಿತ ಬದುಕ್ತಾರೆ. ನಾನು ಅವರನ್ನು ಅಬ್ಸರ್ವೇಷನ್ನಲ್ಲಿ ಇಟ್ಟಿದ್ದೀನಿ, ಸೊ ಸಂಜೆಯೊಳಗೆ ಅವರ ರೆಸ್ಪಾನ್ಸ್ ನೋಡೋಣ ಎಂದಾಗ ಸುಮ್ಮನೆ ಕುಳಿತು ಬಿಟ್ಟನವ.
ಅವನ ಕಣ್ಮುಂದೆ ಬಂದದು ಅವನ ಬಾಲ್ಯ. ಎಲ್ಲರೂ ಬೇಡವೆಂದು ದೂಡಿದ ಅವನನ್ನ ತನ್ನ ಬಾಹುಗಳಲ್ಲಿ ಎತ್ತಾಡಿಸಿದ ಅಜ್ಜಿ. ಯಾರೆಷ್ಟೇ ಬೈದರೂ ಅವನಿಗೆ ಪ್ರೀತಿ ನೀಡಿ ಬೆಳೆಸಿದ ಅಜ್ಜಿ. ಬದುಕನ್ನೇ ಕಟ್ಟಿಕೊಳ್ಳುವುದ ಹೇಳಿಕೊಟ್ಟ ಅಜ್ಜಿ. ಯಾರೆಷ್ಟೇ ಮಾತನಾಡಿಸಿದರೂ ಯೋಚದೆ ಸುಮ್ಮನೆ ಕುಳಿತವನ ತಲೆಯಲ್ಲಿ ಕೇವಲ ವಸು ಒಬ್ಬರೇ. ಅತ್ತ ಹೆತ್ತ ಅಪ್ಪನಿಗಾಗಿ ಜೀವಕ್ಕಾಗಿ ಮೈಥಿಲಿ ಅಳುತ್ತಿದ್ದರೆ ಇತ್ತ ಹೊತ್ತು ಸಾಕಿದ ಅಜ್ಜಿಗಾಗಿ ಹಂಬಲಿಸುತ್ತಿದ್ದ ವಸಿಷ್ಠ. ಇಬ್ಬರ ಸ್ಥಿತಿ ನೋಡಿ ನಗುತ್ತಿದ್ದದು ಕೆಟ್ಟ ಕಾಲ ಅತಿ ಸಮೀಪದಲ್ಲಿತ್ತು. ವಸಿಷ್ಠ ತನ್ನ ಅಜ್ಜಿಗಾಗಿ ಬೇಡುತ್ತಿದ್ದರೆ ಮೈಥಿಲಿ ತನ್ನ ತಂದೆಗಾಗಿ ಕಾಯುತ್ತಿದ್ದಳು. ಅತ್ತ ಅವರಿಗೆ ಚಿಕಿತ್ಸೆ ನಡೆಯುತ್ತಿದ್ದರೆ ಇತ್ತ ಇವರಿಗೆ ಆಪರೇಷನ್ ಆಗುತ್ತಿತ್ತು. ಸರ್ ಎಂದು ಐಸಿಯುವಿಂದ ಹೊರಬಂದ ಡಾಕ್ಟರ್ ಬಳಿ ಓಡಿದ ವಸಿಷ್ಠ. ಡಾಕ್ಟರ್ ವಸು ಎಂದು ಆತಂಕದಿ ಕೇಳಿದಾಗ. No worry, she is out of danger, but ಚೆನ್ನಾಗಿ ನೋಡ್ಕೊಳ್ಳಿ. ಪಾಯ್ಸನ್ ತುಂಬ ತಗೊಂಡಿರೋದ್ರಿಂದ ಬ್ಲಡ್ ತುಂಬ ಡೇಂಜರ್ ಇದೆ. ಇನ್ಮುಂದೆ ಊಟದ ಬಗ್ಗೆ ಕಾಳಜಿ ಮಾಡಬೇಕು ಎಂದವರ ಮಾತು ಕೇಳಿ ಉಸಿರು ಬಿಟ್ಟ. Thank you doctor, thank you so much, ನೀವು ನನ್ನ ಜೀವ ಉಳಿಸಿದ್ದೀರಾ ಎಂದು ಮೊದಲ ಬಾರಿ ಬೇರೆಯವರೆದುರು ಕೈ ಮುಗಿದ ವಸಿಷ್ಠ. ನಮ್ಮ ಕರ್ತವ್ಯ ನಾನು ಮಾಡಿದ್ದೀನಿ, ಟೇಕ್ ಕೇರ್ ಆಫ್ ಹರ್ ಎಂದು ಅವನ ಕೈ ಕೆಳಗೆ ಇಳಿಸಿ ಭುಜ ತಟ್ಟಿದರು. ನಾನವರನ್ನು ನೋಡಬಹುದೇ ಎಂದು ಕೇಳಿದವನ ನೋಡಿ ನಸು ನಕ್ಕು ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ, ಆಗಲೇ ನೋಡಿ ಎಂದು ನರ್ಸ್ಗೆ ಶಿಫ್ಟ್ ಪ್ರೊಸೆಸ್ ಮಾಡುವಂತೆ ತಿಳಿಸಿ ನಡೆದರು ಅವರು. ವಾರ್ಡ್ಗೆ ಶಿಫ್ಟ್ ಮಾಡುತ್ತಿದ್ದಂತೆ ವಸು ಅವರ ಬಳಿ ಓಡಿದ್ದ ವಸಿಷ್ಠ. ವಸು ಸಾರಿ, ಹೇಗಿದೀಯಾ ಎಂದು ಅವರ ಕೈ ಹಿಡಿದು ನುಡಿದ. ನಾನು ಚೆನ್ನಾಗೇ ಇದ್ದೀನಿ ಕಣೋ, ನೀನು ಇಷ್ಟೊಂದು ಟೆನ್ಷನ್ ತಗೋಬೇಡ, ನಿನ್ನ ಮದುವೆ ಆಗೋವರೆಗೂ ಈ ಜೀವ ಹೋಗಲ್ಲ ಎಂದು ಮೆಲ್ಲಗೆ ನುಡಿದು ನಕ್ಕರು. ವಸು ಎಂದು ಗದರಿದವನ ಕಣ್ಣುಗಳು ತುಂಬಿ ಹರಿದವು. ತಮಾಷೆ ಮಾಡಿದೆ ಕಣೋ, ವಿಷ ಹಾಕಿದ್ದು ಯಾರು ಗೊತ್ತಾಯ್ತಾ ಎಂದು ಗಂಭೀರವಾಗಿ ಕೇಳಿದರು. ಹ್ಞೂ ಗೊತ್ತು ನನಗೆ, ನಾನದನ್ನು ನೋಡ್ಕೋತೀನಿ, ನೀನು ರೆಸ್ಟ್ ಮಾಡು ಎಂದು ಅವರ ಕೈ ಬಿಟ್ಟ. ನೀನು ಆರಾಮ್ ಮಾಡ್ತಿರು, ನನಗೆ ಒಂಚೂರು ಕೆಲಸ ಇದೆ ಎಂದು ಪ್ರೀತಿಯಿಂದ ಅವರ ಹಣೆಗೊಂದು ಮುತ್ತಿಟ್ಟು ನಡೆದ. ಚೋಟು, ಅವರ ಜೀವಕ್ಕೆ ಅಪಾಯ ಮಾಡಬೇಡ ಕಣೋ ಎಂದು ಹೇಳಿದವರ ಮಾತುಗಳು ಅವನ ಕಿಡಿ ಕಿವಿಗೆ ಬಿದ್ದಂತೆ ಕಾಣಲಿಲ್ಲ. ಮೊಂಡ, ಅವರಿನ್ನೂ ಉಳಿದ ಹಾಗೆ ಇವನ ಕೈಯಲ್ಲಿ ಎಂದು ನಕ್ಕವರು ನಿದ್ರಾದೇವಿಗೆ ಮಡಿಲಿಗೆ ಜಾರಿದರು. ಒಂದೊಂದು ನಿಮಿಷವನ್ನು ಯುಗಗಳಂತೆ ದೂಡುತ್ತಿದ್ದಳು ಮೈಥಿಲಿ. ಅಪ್ಪನ ಈ ಸ್ಥಿತಿಗೆ ತಾನೇ ಕಾರಣ ಎಂದು ಅವಳ ಅಂತರಾಳ ಚುಚ್ಚಿ ಚುಚ್ಚಿ ಹೇಳುತ್ತಿತ್ತು. ಅತ್ತು ಅತ್ತು ಕಣ್ಣೀರ ಖಾಲಿ ಮಾಡಿದ್ದಳು. ಅವರ ಪ್ರತಿ ಅನಾರೋಗ್ಯಕ್ಕೂ ಅವಳೇ ಕಾರಣ ಎಂಬುದು ಅವಳ ವಾದ. ನೋಡಿ ಎಂದು ಮಾಸ್ಕ್ ತೆಗೆದ ಡಾಕ್ಟರ್ ಬಳಿ ಓಡಿದ್ದರು ಎಲ್ಲ. ಡಾಕ್ಟರ್ ಅಪ್ಪ ಎಂದು ಒಂದೇ ಉಸಿರಿನಲ್ಲಿ ಕೇಳಿದವಳ ಅಪ್ಪನ ಹೊರತು ಏನೂ ಬೇಡ. No worry, he is out of danger ಎಂದು ನಗುತ್ತಾ ನುಡಿದಾಗ ಹೋದ ಜೀವ ಬಂದಂತಾಯಿತು ಅವಳಿಗೆ. Thank you doctor ಎಂದು ನೇರವಾಗಿ ಅವರ ಕಾಲಿಗೆರಗಿದವಳ ಎಬ್ಬಿಸಿ ಹುಷಾರಾಗಿ ನೋಡ್ಕೊಳ್ಳಿ ಎಂದು ನಡೆದರು. ತಕ್ಷಣ ತನ್ನಪ್ಪನ ಬಳಿ ಓಡಿದ್ದಳು.
ಅಪ್ಪ ಎಂದು ಬಾಗಿಲಲ್ಲೇ ನಿಂತು ಕರೆದವಳ ಕಡೆಗೆ ನೋಡಿ ಕಣ್ಣಲ್ಲೇ ಬಳಿ ಕರೆದರು. ಅಪ್ಪ ಕ್ಷಮಿಸಿಯಪ್ಪ, ಅದು ನಾನು ಎಂದು ಕಣ್ತುಂಬಿಕೊಂಡು ಮುಂದೆ ಹೋಗದೆ ಕೇಳಿದವಳ ನೋಡಿ, ನಿನ್ನ ತಪ್ಪಿಲ್ಲ ಮಗಳೇ, ಭೂಮಿ ಮೇಲೆ ಯಾರೇ ನಿನ್ನ ನಂಬದೆ ಹೋದರೂ ನಾನು ನಿನ್ನ ನಂಬ್ತೀನಿ ಎಂದಾಗ ಓಡಿ ಹೋಗಿ ಅವರ ತಬ್ಬಿ, ಸಾರಿಯಪ್ಪ, ನನ್ನಿಂದಾನೇ ನಿಮಗೆ ಈ ಸಮಸ್ಯೆ, ಸಾರಿಯಪ್ಪ, ಯಾವಾಗಲೂ ನಾನೇ ನಾನೇ ಎಂದು ಬಿಕ್ಕಳಿಸಿ ಅಳುತ್ತಿದ್ದವಳಿಗೆ ಇಲ್ಲಿ ನೋಡು ಮಗಳೇ ಎಂದು ಕರೆದರು. ನೀನು ತಪ್ಪು ಮಾಡಿದೆ ಅಂತ ನಾನು ಆಘಾತ ಮಾಡ್ಕೊಳ್ಳಿಲ್ಲ ಕಣೋ, ನನ್ನ ಮಗಳಿಗೆ ಇಂಥ ಸ್ಥಿತಿ ಬಂದರೂ ನನ್ನ ಕೈಲಿ ಏನು ಮಾಡೋಕೆ ಆಗ್ತಿಲ್ಲ ಅಂತ ಹೃದಯಾಘಾತ ಮಾಡಿಕೊಂಡೆ ಎಂದು ನೊಂದು ನುಡಿದರು. ಆದರೂ ನಿಮ್ಮ ಎಲ್ಲ ಅನಾರೋಗ್ಯಕ್ಕೆ ನಾನೇ ಕಾರಣ ಅಲ್ವಾಪ ಮೊದಲಿನಿಂದಲೂ ಎಂದು ಮತ್ತೆ ಬಿಕ್ಕಿದಳು. ಮಗಳೇ ನೋಡು ಇಲ್ಲಿ, ನನ್ನ ಸಿಂಡ್ರಲ್ಲ ಹೀಗೆಲ್ಲ ಅಳೋಲ್ಲ ಆಯ್ತಾ, ನಗೋ, ಈ ಅಪ್ಪನಿಗಾಗಿ ನಗು ಎಂದವರ ಮಾತಿಗೆ ಅಳು ನಿಲ್ಲಿಸಿ ಬಿಕ್ಕಿದಳು. ನಗು ಕಂದ ಎಂದು ಮತ್ತೆ ಕೇಳಿದಾಗ ಒಂಚೂರೆ ತುಟಿ ಅರಳಿಸಿದಳು. ಅಯ್ಯೋ ನಗಮ್ಮ, ನಾನು ಕೇಳ್ತಿಲ್ವಾ ಪ್ಲೀಸ್ ಎಂದಾಗ ಮನದ ನೋವು ಬದಿಗಿಟ್ಟು ಅವರಿಗಾಗಿ ನಕ್ಕಳು. ನೋಡು, ಯಾವಾಗಲೂ ಹೀಗೆ ನಗ್ತಾ ಇರಬೇಕು ಎಂದು ಹೇಳಿದಾಗ ನರ್ಸ್ ಬಂದು ಎಲ್ಲರ ಹೊರ ಕಳಿಸಿದರು. ಹರಿಹರದ ಜೊತೆ ಫೋನಿನಲ್ಲಿ ಮಾತನಾಡುತ್ತಿದ್ದ ವಿರಾಟ್ ತುಂಬ ಖುಷಿ ಅವನ ಮಾತಲ್ಲಿ ತುಂಬಿತ್ತು. ಆದರೆ ಅವನಿಗೆ ಗೊತ್ತಿಲ್ಲ ಅವನ ಪಾಲಿನ ಯಮ ಹಿಂದೆ ಇರುವನೆಂದು. ಹೋ ಹೌದಾ, ಎಲ್ಲ ಕಡೆಯಲ್ಲೂ ಇದೇ ನ್ಯೂಸ್ ಅಲ್ವಾ ಯಾ ಎಂದು ಖುಷಿಯಿಂದ ನುಡಿಯುತ್ತಿದ್ದವ ಹಿಂದೆ ತಿರುಗಲು ನಗುತ್ತಾ ತನ್ನ ಬಾಯಿಯಿಂದ ಹೊಗೆ ಬಿಡುತ್ತಿದ್ದ ವಸಿಷ್ಠ. ವಸಿ ಎಂದು ಉಗುಳು ನುಂಗಿ ನುಡಿದವನಿಗೆ ಎದುರಿದ್ದ ಯಮನನ್ನ ನೋಡಿ ಅರಗಿಸಿಕೊಳ್ಳಲಾಗುತ್ತಿರಲಿಲ್ಲ. ಛೆ, ನನ್ನ ವಸು ವಸಿಷ್ಠ ಅಂತ ಅಷ್ಟು ಗ್ರಾಂಡಾಗಿ ಹೆಸರಿಟ್ಟಿದ್ದಾರೆ, ನೀನೇನೋ ವಸಿ ಅಂತಿದೀಯಾ ಎಂದು ವ್ಯಂಗ್ಯ ಬೆರೆಸಿ ನುಡಿದಾಗ ಬೆವರಿದ್ದ ವಿರಾಟ್. ಏನು ಬೇಕು ಎಂದು ತುಸು ಧೈರ್ಯ ತಂದುಕೊಂಡು ಕೇಳಿದ. ಏನು ಬೇಕಾ ಎಂದು ಯೋಚಿಸಿದವಂತೆ ನಟಿಸಿ, ನನಗೆ ನನ್ನ ಪ್ರೆಸ್ಟೀಜ್ ವಾಪಸ್ ಬೇಕು. ನನ್ನ ವಸು ಒಂದು ದಿನ ಬೆಡ್ ಮೇಲೆ ಮಲಗಿದವಳಲ್ಲ, ಅವಳ ನರಳಾಟ ಇಲ್ಲಿ ನೀನು ಮಾಡಬೇಕು ಎಂದು ಹಲ್ಲು ಕಚ್ಚಿ ನುಡಿದ. ಅಂದರೆ ನಾನೇನು ಮಾಡಿದೆ, ನನಗೇನೂ ಗೊತ್ತಿಲ್ಲ ಎಂದು ತಡವರಿಸಿ ನುಡಿದಾಗ ಚಪ್ಪಾಳೆ ತಟ್ಟಿದ ವಸಿಷ್ಠ. ತಕ್ಷಣ ಹೊರಗೆ ನಿಂತಿದ್ದ ಇಬ್ಬರು ಪೊಲೀಸ್ ಒಳ ಬಂದರು. ಅವರ ನೋಡಿ ತನ್ನ ಸತ್ಯ ತಿಳಿದಿದೆ ಎಂದು ಭಯಗೊಂಡ ವಿರಾಟ್, ಇವನ ಕೈಕಾಲು ಕಟ್ಟಿಬಿಡಿ ಎಂದು ಮತ್ತೊಂದು ಸಿಗರೇಟ್ ಹೊತ್ತಿಸಿಕೊಂಡ. ಬೇಡ ವಸಿಷ್ಠ, ನೀನು ಮಾಡ್ತಿರೋದು ಸರಿ ಇಲ್ಲ ಎಂದು ಅರಚುತ್ತಿದ್ದ ವಿರಾಟ್. ಛೆ, ತುಂಬ ಸೌಂಡ್ ಮಾಡಬೇಡ ಎಂದು ಕಿವಿಯ ಕೈಯಿಂದ ಮುಚ್ಚಿಕೊಂಡು, ನೀವು ಒಬ್ಬರಿಗೊಬ್ಬರು ಕೈ ಕೊಟ್ಕೊಂಡ್ಬಿಡಿ, ನನಗಷ್ಟು ಪುರ್ಸೊತ್ತಿಲ್ಲ ಎಂದು ತಣ್ಣನೆ ನುಡಿದಾಗ ಒಬ್ಬರಿಗೆ ಒಬ್ಬರು ಕೈ ಕಟ್ಟಿಕೊಂಡರು. ಗುಡ್, ವಸಿಷ್ಠ ತಾನಾಗಿ ಯಾರ ತಂಟೆಗೂ ಹೋಗಲ್ಲ, ನೀನಾಗಿ ಬಂದರೆ ನನ್ನಷ್ಟು ಕೆಟ್ಟವನು ಈ ಪ್ರಪಂಚದಲ್ಲಿ ಯಾರೂ ಇರಲ್ಲ ಎಂದು ಮಾತನಾಡುತ್ತಲೇ ಒಂದು ರೌಂಡ್ ವಿರಾಟ್ನ ಚೇರ್ ಸುತ್ತ ಸುತ್ತಿ, ನನ್ನ ಹೆಂಡ್ತಿನ ಅರೆಸ್ಟ್ ಮಾಡಿಸಿ ಅವಳ ಮೇಲೆ ಸುಳ್ಳು ಆಪಾದನೆ ಹೊರಿಸಬಾರದಿತ್ತು ನೀನು ಎಂದು ವಿರಾಟ್ನ ಕುತ್ತಿಗೆಗೆ ತಿರುಗಿಸಿದ್ದ.
ಅಮ್ಮ ಎಂದು ಅವನು ಅರಿಚಿದಾಗ, ಅಮ್ಮ ನನ್ನ ಅಮ್ಮಮ್ಮ ಬೆಡ್ ಮೇಲೆ ಒದ್ದಾಡುವಾಗ ನನಗೆಷ್ಟು ನೋವಾಗಿರಲ್ಲ ಎಂದು ಅವನ ಕೈ ತಿರುಚಿ ಹಾ ಎಂದವನ ನೋವು ತಡೆಯಲಾಗದೆ ಅರಚಿದಾಗ, ನೀನು ಮಾಡಿದ ಥರ್ಡ್ ಕ್ಲಾಸ್ ಕೆಲಸಕ್ಕೆ ನನ್ನ ಮಾವ ಹಾರ್ಟ್ ಅಟ್ಯಾಕ್ ಮಾಡಿಕೊಂಡಾಗ ಅದರ ನೋವು ಹೇಗಿರುತ್ತೆ ಎಂದು ಮತ್ತೆ ಅವನೆದುರು ಕುಳಿತವ, ನಾನು ಹೇಳ್ತಾ ಇರೋ ಎಲ್ಲ ಪಾಯಿಂಟ್ ಸರಿ ಇದಾವ ಅಲ್ವಾ ಎಂದು ಪೊಲೀಸರ ಕಡೆಗೆ ನೋಟ ಬೀರಿದ್ದ. ಮೌನವಾಗಿ ತಲೆ ಆಡಿಸಿದರು ಅವರು. ನೀನು ನ್ಯೂಸ್ ಮಾಡಿ ನನಗೆ ತಿಳಿಸಿದೆ, ಆದರೆ ನಾನು ನಿನಗೆ ತಿಳಿಸಿ ನ್ಯೂಸ್ ಮಾಡ್ತೀನಿ ಎಂದ ವಸಿಷ್ಠನ ಮಾತುಗಳು ಅರ್ಥವಾದಾಗ ನಡುಗಿದ ವಿರಾಟ್. ಇದೀಗ ಬಂದ ಸುದ್ದಿ, the royal ಹೋಟೆಲ್ನಲ್ಲಿ ಬೆಂಕಿ ಅವಘಡ. ಇದ್ದಕ್ಕಿದ್ದಂತೆ ಆದ ಶಾರ್ಟ್ ಸರ್ಕ್ಯೂಟಿಂದ ವಿರಾಟ್ ಅವರ ಕ್ಯಾಬಿನ್ ಧಗಧಗ. ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸುತ್ತಿರುವ ಸಿಇಒ ವಿರಾಟ್, ಅವರ ಜೊತೆ ಇಬ್ಬರು ಪೊಲೀಸರು. ಅಷ್ಟಕ್ಕೂ ಪೊಲೀಸ್ ಅವರಿಗೆ ಅಲ್ಲಿ ಏನು ಕೆಲಸ? ವಿರಾಟ್ ಅವರ ಹೋಟೆಲ್ನಿಂದ ನೇರ ಪ್ರಸಾರ ಎಂದು ವಸಿಷ್ಠ ಹೇಳುತ್ತಿದ್ದಂತೆ ಅವರಿಬ್ಬರು ಕುಳಿತಿದ್ದ ವಿರಾಟ್ನ ಕ್ಯಾಬಿನ್ ಮೂಲೆಯಲ್ಲಿನ ವೈರ್ ಪಟ್ಟೆಂಬ ಶಬ್ದ ಮಾಡಿ ಬೆಂಕಿ ಹೊತ್ತಿಕೊಂಡಿತು. ಏನ್ ವಿರಾಟ್ ಅವರೇ, ನಾವಿನ್ನು ಬರೋಣ್ವೇ ಎಂದ ವಸಿಷ್ಠ ಎದ್ದಾಗ ಕುಳಿತಲ್ಲೇ ತನ್ನ ಕಟ್ಟುಗಳ ಬಿಚ್ಚಿಕೊಳ್ಳಲು ನೋಡಿದವ ಬೆಂಕಿಯ ಬಿಸಿಗೆ ಕರಗತೊಡಗಿದ. ಹೇ ವಸಿಷ್ಠ ಕಾಪಾಡು, ನಾನು ಬೇಕಿದ್ರೆ ವಿಷ ಹಾಕಿದ್ದು ನಾನೇ ಅಂತ ಒಪ್ಕೋತೀನಿ ಎಂದಾಗ ವಿರಾಟ್ ಅರಚುವಾಗ, ನೀನು ಒಪ್ಪೋದು ಬೇಡ ಸರ್, ಇಲ್ಲಿ ನೋಡು ಎಂದು ತನ್ನ ಲೈಟರ್ ತೋರಿದವ ಇದರಲ್ಲಿ ಎಲ್ಲ ಲೈವ್ ಟೆಲಿಕಾಸ್ಟ್ ಆಗಿದೆ ಎಂದು ನಗುತ್ತಾ ಹೊರ ನಡೆದ. ತಕ್ಷಣ ವಿರಾಟ್ ಕ್ಯಾಬಿನ್ ದಗದಗ ಉರಿಯತೊಡಗಿತು. ಹೋಗು ಬ್ರದರ್, ನಿನ್ನ ಬಾಸ್ನ ಕಾಪಾಡು ಎಂದು ಹೊರಗೆ ಕಾಯುತ್ತಿದ್ದ ತನ್ನ ತಮ್ಮ ಅದ್ವಿಕಿಗೆ ವ್ಯಂಗ್ಯವಾಗಿ ಹೇಳಿದವ ಅಲ್ಲಿಂದ ನಡೆದ. ಬಾಸ್ ಎಂದು ಓಡಿದ ಅದ್ವಿಕ್ ಬೇಗ ಬೇಗ ಆಂಬ್ಯುಲೆನ್ಸ್ಗೆ ಕರೆ ಮಾಡಿದ್ದ. ವಿರಾಟ್ ಬಳಿಗೆ ಫೈರ್ ಇಂಜಿನ್ ಬರುವ ವೇಳೆಗೆ ಅದಾಗಲೇ ಅವನ ಕ್ಯಾಬಿನ್ ಪೂರ ಹೊಗೆ ತುಂಬಿಕೊಂಡಿತ್ತು. ಅಲ್ಲಲ್ಲಿ ಬೆಂಕಿಯಿಂದ ಇಬ್ಬರು ಪೊಲೀಸ್ ಪ್ರಜ್ಞೆ ಕಳೆದುಕೊಂಡರೆ ವಿರಾಟ್ ದೇಹದ ಕೆಲವು ಭಾಗಗಳು ಸುಡುತ್ತಿದ್ದವು. ತಕ್ಷಣ ಅವನನ್ನ ಆಸ್ಪತ್ರೆಗೆ ದಾಖಲಿಸಿದರು. ಅದು ಸಹ ಮೈಥಿಲಿಯ ಅಪ್ಪನಿದ್ದ ಹಾಸ್ಪಿಟಲ್. ವಿರಾಟ್ ಎಂದು ಅವನ ನೋಡಿದ್ದೇ ಓಡಿ ಬಂದರು ಜನಾರ್ದನ್. ಏನಾಯ್ತಪ್ಪ ಇವರಿಗೆ ಎಂದು ಆತಂಕದಿ ಕೇಳಿದರು ಜ್ಯೋತಿ. ಮಗಳನ್ನ ಪೊಲೀಸ್ ಅರೆಸ್ಟ್ ಮಾಡಿದಾಗಲೂ ಇಷ್ಟು ಕಾಳಜಿ ತೋರಿರಲಿಲ್ಲವೇನೋ? ಅದು ನಿಮ್ಮ ಮಗಳನ್ನೇ ಕೇಳಿ ಎಂದ ಅದ್ವಿಕ್ ಬೇಗ ಬೇಗನೆ ಐಸಿಯುಗೆ ಶಿಫ್ಟ್ ಮಾಡಿದ್ದ. ಎಲ್ಲ ಕಡೆಯಲ್ಲೂ ವಿರಾಟ್ ಪೊಲೀಸರ ಸಂಚು ಪ್ರಸಾರ ಆಗಿ ಮೈಥಿಲಿಯನ್ನ ಆರೋಪ ಮುಕ್ತ ಮಾಡಿದರು. ಆದರೆ ಇದ್ಯಾವುದರ ಅರಿವಿರದ ಮೈಥಿಲಿ ತನ್ನಪ್ಪನಿಗಾಗಿ ಪ್ರಾರ್ಥನೆ ಮಾಡುತ್ತಿದ್ದಳು. ಹೆಂಡ್ತಿ ಮಾವ ಸೇಫ್ ಬಿಡು ಎಂಬ ಧ್ವನಿ ಅತಿ ಸಮೀಪ ಕೇಳಿದಾಗ ಬೆಚ್ಚಿದಳು ಮೈಥಿಲಿ. ಹೇ ನಾನೇ ಕಣೆ, ಅದ್ಯಾಕೆ ಅಷ್ಟು ಹೆದರ್ತೀಯ ನೋಡಿಲಿ ಎಂದು ಅವಳ ನೋಡಲು ಅವಳೋ ಅವನೆಡೆ ಕಿರುನೋಟವೂ ಬೀರದೆ ಕುಳಿತಿದ್ದಳು. ಏನು ಗೊತ್ತಾ, ಅದು ಅದು ಎಂದು ನಾಚಿದ ನಾಟಕವಾಡಿದ. ನಮ್ಮ ಮದುವೆಗೆ ಜನಾರ್ದನ್ ಮಾವ ಒಪ್ಪಿಗೆ ಕೊಟ್ಟರು ಎಂದು ಹೊಸದೊಂದು ಬಾಂಬ್ ಹಾಕಿದ್ದ. ಏಯ್ ಮತ್ತೆ ನನ್ನ ದೊಡ್ಡಪ್ಪನ ನಂಬಿಕೆ ಜೊತೆ ಆಟ ಆಡಿದ್ರೆ ಸರಿ ಇರಲ್ಲ ಎಂದು ಮೈಥಿಲಿ ನುಡಿವಾಗ, ಇಲ್ಲಮ್ಮ ನಿನ್ನ ಜೊತೆ ಮದುವೆಗೆ ನಾನು ಒಪ್ಪಿಗೆ ಕೊಟ್ಟೆ ಎಂದು ಅವರ ಬಳಿ ಬಂದರು ಜನಾರ್ದನ್. ಶಾಕ್ ಹೊಡೆದವಳಂತೆ ಕುಳಿತು ಬಿಟ್ಟಳು ಮೈಥಿಲಿ. ಹೌದಮ್ಮ ನಾನು ಒಪ್ಪಿಗೆ ಕೊಟ್ಟಿದ್ದೀನಿ ಎಂದು ಅವಳ ಕಡೆಗೆ ಬಂದರು ನಿರುಪಮ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ. ಇಂತಿ ನಿಮ್ಮ ರೂಪ ಕನ್ನಡತಿ. ಧನ್ಯವಾದಗಳು.